TMG Creation New Mumbai musical ಈವೆಂಟ್ನಲ್ಲಿ ನೃತ್ಯ ಪ್ರದರ್ಶನಕ್ಕಾಗಿ ಚಿನ್ನದ ಪದಕ ಮತ್ತು ಪ್ರಮಾಣ ಪತ್ರವನ್ನು ಪಡೆದರು. ಗುಲಾಬಾಲ ಅಂತಹ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರಿಗೆ ದೆಹಲಿ ಬಾಲಿವುಡ್ ಸಿನಿ ರಿಪೋರ್ಟರ್ ಪ್ರಶಸ್ತಿ, ನಾಗ್ಪುರ ಗೌರವ್ ಮಹಾರಾಷ್ಟ್ರ ಪ್ರಶಸ್ತಿ, ಮುಂಬೈ ಜಂಗೌರವ ಕಾರ್ಯ ದರ್ಪಣ್ ಪ್ರಶಸ್ತಿ, ವಡೋದರ ಸಿನಿ ಮಾಧ್ಯಮ ಪ್ರಶಸ್ತಿ, ವೈಬ್ರಂಟ್ ಗುಜರಾತಿ ಚಿತ್ರಪಥ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಗುಲಾಬ ಪಾತ್ರ. ಗುಲಾಬ್ ಗುಜರಾತ್ನ ಆನಂದದಲ್ಲಿ ಜನಿಸಿದ ಸಾಹಸ ನಟ. ಗುಲಾಬ್ ಅವರ ಪೋಷಕರು ತುಂಬಾ ಬಡವರಾಗಿದ್ದು, ತಮ್ಮ ಇಡೀ ಜೀವನವನ್ನ ಹಾಸಿಗೆಯೊಂದಿಗೆ ಟೆಂಟ್ನಲ್ಲಿ ಕಳೆದಿದ್ದಾರೆ. ಆದರೆ ಗುಲಾಬ್ ಅವರ ತಂದೆ ತಮ್ಮ ಭಾಯಿ ಸಲಾತ್ ದೈಹಿಕ ಶ್ರಮ ಮಾಡುವ ಮೂಲಕ ತಮ್ಮ ಮಗನನ್ನ ಉತ್ತಮ ಸ್ಥಾನಕ್ಕೆ ಬೆಳೆಸಲು ಪ್ರಯತ್ನ ಮಾಡಿದ್ರು. ಅವರಲ್ಲಿ ಒಬ್ಬರು ಗುಲಾಬ್ ಸಲಾತ್. ಅವರು 8ನೇ ವಯಸ್ಸಿನಿಂದಲೂ ಕೂಡ ಬಾಲಿವುಡ್ ಚಲನಚಿತ್ರದಲ್ಲಿ ಆಸಕ್ತಿ ಹೊಂದಿದ್ರು. ಅವರು ತಮ್ಮ ತಂದೆಗೆ ಒಂದು ದಿನ ಚಲನಚಿತ್ರದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಅವರ ತಂದೆ ಇದಕ್ಕಾಗಿ ಶ್ರಮಿಸಲು ಪ್ರಾರಂಭ ಮಾಡಿದ್ರು. ಅವರು ಹಗಲು ರಾತ್ರಿ ಕೆಲಸ ಮಾಡಿದ್ರು ಮತ್ತು ತಮ್ಮ ಮಗನನ್ನ All India Karate, All India Wado Kai Karate Do Academy India International ಎಂಬ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಗೆ ಸೇರಿಸಿದ್ರು. ಗುರು ಶಿವಾಯ್ ಬಂದು ಮಾಲಾ ನೃತ್ಯ ಅಕಾಡೆಮಿಗೆ ಹೋಗಲು ಪ್ರಾರಂಭಿಸ್ತಾರೆ. ನೃತ್ಯಕ್ಕಾಗಿ ಅವರು ಆನಂದ ಜಿಲ್ಲೆಯನ್ನ ತೊರೆದು ಜಿಮ್ನಾಸ್ಟಿಕ್ಸ್ ಮತ್ತು ನೃತ್ಯ ತರಬೇತಿಗಾಗಿ ಹೈದರಾಬಾದ್ಗೆ ಹೋಗ್ತಾರೆ. ಅಲ್ಲಿ ಅವರು ಬಹಳಷ್ಟು ಕಷ್ಟವನ್ನ ಸಹಿಸಿಕೊಂಡು ಹೈದರಾಬಾದ್ನಿಂದ ವರ್ಷಾಚಿ ಎಂಬ ಬಿರುದನ್ನ ಪಡೆದಿದ್ದಾರೆ. ಅವರು ತಮ್ಮ ಜಿಲ್ಲೆಯ ಕಡೆಗೆ ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸಿದ್ರು ಮತ್ತು ದೋಣಿಯನ್ನ ಸಂಪಾದಿಸಿದ್ರು. ಗುಲಾಬ್ನ ತಂದೆಯ ತಲೆ ಹೆಮ್ಮೆಯಿಂದ ಎತ್ತಲ್ಪಟ್ಟಿತು. ನಾನು ನನ್ನ ಮಗನನ್ನ ಮುಂಬೈಗೆ ಕರೆದುಕೊಂಡು ಹೋಗಿ ಅವನಿಗೆ ಒಂದು ಚಿತ್ರದಲ್ಲಿ ಕೆಲಸ ಕೊಡಿಸ್ತೀನಿ. ಆನಂದಲನ್ನ ಬಿಟ್ಟು ತಂದೆ ತಮ್ಮ ಭಾಯಿ ಗುಲಾಬಾಲನನ್ನ ಮುಂಬೈಗೆ ಕರೆದೊಯ್ದಿದ್ದಾರೆ. ಅಲ್ಲಿ ಒಬ್ಬ ಮಾರ್ಗದರ್ಶಿ ಭೇಟಿಯಾದ್ರು. ಅವರು ಗುಲಾಬ್ನ ತಂದೆ ತಮ್ಮ ಭಾಯಿಯನ್ನ 15,000 ರೂಪಾಯಿ ವಂಚಿಸಿದ್ರು. ಗುಲಾಬ್ನ ತಂದೆ ತಮ್ಮ ಭಾಯ್ ಅವರನ್ನ ನಿರ್ದೇಶಕರು ತಮ್ಮ ಬಲೆಗೆ ಸಿಲುಕಿಸಿದ್ರು. ಆದರೂ ಅವರಿಗೆ ಕೆಲಸ ಸಿಗಲಿಲ್ಲ. ಆದ್ದರಿಂದ ಮುಂಬೈ ಬಿಟ್ಟು ನಿಮ್ಮ ನಗರ ಪರಾತಾಲಕ್ಕೆ ಹೋಗಿ. ಕೆಲವು ದಿನಗಳ ನಂತರ ಗುಲಾಬ್ನ ತಂದೆ ತಮ್ಮ ಭಾಯಿ ನಿಧನರಾದರು. ಗುಲಾಬಿ ಸಂಪೂರ್ಣವಾಗಿ ಒಂಟಿಯಾಗಿ ಮತ್ತು ದುರ್ಬಲವಾಗಿ ಕಾಣ್ತಾ ಇತ್ತು. ನಾನು ಬಂದಾಗ ನಾನು ಏನು ಮಾಡಬೇಕು? ತಂದೆಯ ಮರಣದ ನಂತರ ಪರಿಸ್ಥಿತಿ ಹೀಗಾಯಿತು. ಆನಂದ ಅಭ್ಯಾಸಕ್ಕಾಗಿ ಅವರು ರಾಮನಗರದ ಮೈತ್ರಿ ವಿದ್ಯಾಲಯಕ್ಕೆ ಹೋಗ್ತಾ ಇದ್ದಂತೆಯೇ ಮನೆಯಲ್ಲಿ ಅನೇಕ ಸಮಸ್ಯೆಗಳು ಕೂಡ ಹೆಚ್ಚಾಗಲು ಪ್ರಾರಂಭ ಮಾಡಿದ್ವು. ಅವರಿಗೆ ಇಬ್ಬರು ಸಹೋದರರು ಮತ್ತು ಇಬ್ಬರು ಸಹೋದರಿಯರು ಕೂಡ ಇದ್ರು. ಗುಲಾಬ್ ಅವರ ಮಗ ಸೋನಿ ಬೈನ್ ಕೂಡ ದಿನೇ ದಿನೇ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಮತ್ತು ಅವರು ಅವನ ಬಗ್ಗೆ ತುಂಬಾ ಚಿಂತೆ ಮಾಡ್ತಾ ಇದ್ರು. ನಾನು ಸಂತೋಷದ ತಾಯಿಯಲ್ಲ. ನಾನು ನನ್ನ ತಂದೆಯನ್ನ ಕಳೆದುಕೊಂಡಿದ್ದೀನಿ, ಆದ್ರೆ ನನ್ನ ತಾಯಿ ನನ್ನನ್ನ ಕಳೆದುಕೊಂಡವರಲ್ಲ. ಮತ್ತು ನಾನು ತಿತೂನ್ನಲ್ಲಿ ನೃತ್ಯ ಮಾಡಲು ಪ್ರಾರಂಭ ಮಾಡಿದೆ. ಗುಲಾಬ್ ಕೆಲವು ನಾಟಕಗಳನ್ನ ಮಾಡುವ ಮೂಲಕ, ಕರಾಟೆ ತರಗತಿಯನ್ನ ನಡೆಸುವ ಮೂಲಕ ಮತ್ತು ಸ್ವಲ್ಪ ಹಣವನ್ನ ಸಂಗ್ರಹಿಸುವ ಮೂಲಕ ತನ್ನ ಜೀವನವನ್ನ ನಡೆಸ್ತಾ ಇದ್ದ. ಕೆಲವು ದಿನಗಳ ತನಕ ಅವರು ಎಲ್ಲ ಸ್ಥಳಗಳಿಗೆ, ಎಲ್ಲ ರಾಜ್ಯಗಳಿಗೆ ಹೋಗಿ ತಮ್ಮ ಕೆಲಸಕ್ಕಾಗಿ ಚಲನಚಿತ್ರ ನಿರ್ಮಾಪಕರು ಮತ್ತು ನಿರ್ದೇಶಕರನ್ನ ವಿನಂತಿಸಿದ್ರು. ಆದರೆ ಅವರು ಯಶಸ್ವಿಯಾಗಲಿಲ್ಲ. ಆದ್ದರಿಂದ ಅವರು ನಗರಕ್ಕೆ ಬಂದು ನಂತರ ತಮ್ಮ ತರಬೇತಿಯನ್ನ ಪ್ರಾರಂಭ ಮಾಡಿದ್ರು. ಆದ್ದರಿಂದ ಅವರು ನನ್ನ ತಂದೆಯ ನಗರದ ಬಗ್ಗೆ ನನಗೆ ಹೆಮ್ಮೆಯಾಗುತ್ತೆ ಎಂದಿದ್ದಾರೆ. ನಾನು ಧೈರ್ಯ ಕಳೆದುಕೊಳ್ಳಲಿಲ್ಲ. ನನ್ನ ಅದೃಷ್ಟ ಹೇಗೆ ಬೆಳಗಲಿ. ಅವರು ಜೈ ಜೈ ಜಗ್ ಜನನಿ ದುರ್ಗಾ ಮಾ ಜೈ ಬಜರಂಗಬಲಿ ಅಥವಾ ಮಾಲ್ಕಿಯತ್ತ ಕೆಲಸ ಮಾಡಲು ಪ್ರಾರಂಭಿಸಿದ್ರು. ಅವರು ಮಾಲೀಕರೊಂದಿಗೆ ಚಲನಚಿತ್ರದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದ್ರು. ಆದ್ದರಿಂದ ಅವರ ಚಲನಚಿತ್ರ ಕೆಲಸಕ್ಕಾಗಿ ಅವರು karate, martial arts, gymnastic, yoga, body stunt, break dance, lathi, nunchaku, ಕತ್ತಿ, ರೈಫಲ್ ಶೂಟಿಂಗ್ ಮತ್ತು ಚಲನಚಿತ್ರ ನಟನೆಯನ್ನ ಅಭ್ಯಾಸ ಮಾಡಿದ್ರು. ಆದರೆ ಅವರು ಎಂದಿಗೂ ಕೂಡ ಕೆಲಸ ಮಾಡೋದನ್ನ ನಿಲ್ಲಿಸಲಿಲ್ಲ. ಗುಲಾಬ್ ಒಬ್ಬ ಆಕ್ಷನ್ ನಟ. ನನ್ನ ತಂದೆಯ ದೋಣಿಯನ್ನ ಪ್ರಸಿದ್ಧಗೊಳಿಸುವ ನನ್ನ ಕನಸನ್ನ ನಾನು ಶೀಘ್ರದಲ್ಲೇ ಈಡೇರಿಸ್ತೀನಿ. ಇಂದು ಗುಲಾಬ್ ಒಬ್ಬ ಆಕ್ಷನ್ ನಟ. ಮಾಧ್ಯಮದ ಕಾರಣದಿಂದಾಗಿ ಅವರು ಭಾರತದಾದ್ಯಂತ ಅದೃಷ್ಟವನ್ನ ಗಳಿಸಿದ್ದಾರೆ. ಮಾಧ್ಯಮ ವರ್ಗದ ಜನರಿಗೆ ತುಂಬಾ ಕೃತಜ್ಞರಾಗಿರಿ.